ನಮಸ್ಕಾರ ಎಲ್ಲ ತುಳಸಿ ಚಾನಲ್ ವೀಕ್ಷಕರಿಗೆ ಪಂಡಿತ್ Dinesh Guruji ಮಾಡುವ ನಮಸ್ಕಾರಗಳು. ಭಾಳ ಅದ್ಭುತವಾಗಿರ್ತಕ್ಕಂಥ ಚಾನಲ್ಲು ತುಳಸಿ ಚಾನಲ್. ಸಾಕಷ್ಟು ಕಾರ್ಯಕ್ರಮಗಳನ್ನ ತುಳಸಿ ಚಾನಲ್ ಮಾಡಿಕೊಡ್ತಾ ಇದ್ದಾರೆ. ಅಂಥದ್ರಲ್ಲಿ ವಿಶೇಷವಾಗಿ ಒಂದು ಜ್ಯೋತಿಷ್ಯ ಕಾರ್ಯಕ್ರಮನ ಶ್ರೀಯುತ ಶಿವಸ್ವಾಮಿಯವರು ನಡೆಸ್ಕೊಡ್ತಾ ಇದ್ದಾರೆ.
ನಮಸ್ಕಾರ.
ಒಂದು ಭಾಳ ಆಶ್ಚರ್ಯದ ವಿಚಾರ ಏನು ಅಂತಂದರೆ, ಇದುವರೆಗೂ ಒಟ್ಟು ವೀಡಿಯೋಸ್ ಅಂತ ನಾವು ತಗೊಂಡಾಗ ಮೂರು ಸಾವಿರ ವೀಡಿಯೋಸ್ನ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಸಾವಿರದ ಐನೂರು ವೀಡಿಯೋಸು ಬರೀ ಜ್ಯೋತಿಷ್ಯದ ಮೇಲೆ ಇದೆ, ರೀಲ್ಸ್ ಬಿಟ್ಟು. ಮೂಲತಃ ಶಿರಾದವರು ಕಳೆದ ಐದರಿಂದ ಆರು ವರ್ಷದವರೆಗೂ ಜ್ಯೋತಿಷ್ಯದಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನಮ್ಮ ಸಂಸ್ಥೆಯಲ್ಲಿ ಈಗ ಸದ್ಯಕ್ಕೆ ಜ್ಯೋತಿಷ್ಯ ರತ್ನವನ್ನು ಮಾಡ್ಕೊಳ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದನೇ ಸಾಲಕ್ಕೆ ಅವರಿಗೆ ಒಂದು ಪಂಡಿತ್ ಅನ್ನೋ ಒಂದು ಬಿರುದು ಬೇರೆ ಕೊಡ್ತಾ ಇದ್ದೀವಿ. ಹಾಗೆ ಸಾಕಷ್ಟು ಜಾತಕಗಳನ್ನ ನೋಡಿದ್ದಾರೆ. ಇದುವರೆಗೂ ಸುಮಾರು ಒಂದು ಐದು ಸಾವಿರದಿಂದ ಹತ್ತು ಸಾವಿರದ ಜಾತಕಗಳವರೆಗೂ ನೋಡಿದ್ದಾರೆ. ಅನೇಕ ಜನಕ್ಕೆ ಪರಿಹಾರಗಳು ಕೊಟ್ಟಿದ್ದಾರೆ. ಅನೇಕ ಜನರ ಒಂದು ಕಷ್ಟಗಳಿಗೆ ಆಗಿದ್ದಾರೆ. ಸೊ ಯಾರ್ಯಾರು ಈ ಒಂದು ಚಾನೆಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಇವರನ್ನ ಪ್ರೋತ್ಸಾಹಿಸಿ. ಹಾಗೆ ಅನೇಕ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ. ಇವರಿರ್ತಕ್ಕಂಥ ಸ್ಥಳ ಬಂದ್ಬಿಟ್ಟು ನಾಗರಬಾವಿಲಿರ್ತಕ್ಕಂಥ ಪಾಪರೆಡ್ಡಿ ಪಾಳ್ಯದಲ್ಲಿ ಸಿಗ್ತಾರೆ. ಅವ್ರದ್ದೇ ಅವ್ರದ್ದೇ ಆಗಿರ್ತಕ್ಕಂಥ ಕಚೇರಿ ಇದೆ. ಭೇಟಿ ಮಾಡಿ. ಅದ್ಭುತವಾಗಿರ್ತಕ್ಕಂಥ ಜ್ಞಾನ ಹೊಂದಿದ್ದಾರೆ. ಸೊ ನಮ್ಮ Nakshatra Nadi ವತಿಯಿಂದ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಹೆಚ್ಚಿನ ಒಂದು ಸ್ಥಾನಕ್ಕೆ ಬೆಳೀಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಸೊ ಹಾಗೆ ನಿಮಗೆ ಎಲ್ಲ ರೀತಿಯಲ್ಲೂ ನಿಮಗೆ ಜಯ ಸಿಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಸ್ ಮಾಡಿ ಹೆಚ್ಚು ಜನರಿಗೆ ಒಂದು ಕಷ್ಟಗಳಿಗೆ ಸ್ಪಂದಿಸಿ ನಮ್ಮ ಸನಾತನ ಧರ್ಮದಲ್ಲಿ ಇರ್ತಕ್ಕಂಥ ಅನೇಕ ಪರಿಹಾರಗಳನ್ನು ಜನತೆಗೆ ಕೊಡಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.